ಬರೀ ಅರವತ್ತು ಸೆಕೆಂಡ್ಗೆ ನಿಮ್ಮ ಲೆಕ್ಕನ ಪಕ್ಕಾ ಮಾಡ್ಕೊಳ್ಳಿ. ಓ, ಏನು ಮಂಜಣ್ಣ, ಇಷ್ಟು ದಿನ ಕಾಣ್ತಾನೆ ಇರಲಿಲ್ಲ, ಏನು ಹುಷಾರಿಲ್ವಾ? ಫುಲ್ಲು ಡಲ್ ಆಗ್ಬಿಟ್ಟಿದ್ಯಾ? ಹೂಗುರು, ತುಂಬ ಹೊಟ್ಟೆ ನೋವು ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದೆ. Scanning, bed charges, blood test, ಅದು ಇದು ಅಂತ ಅರವತ್ತು ಸಾವಿರ ರೂಪಾಯಿ ಬಿಲ್ ಆಗೋಯ್ತು. ನನ್ನ ಸೇವಿಂಗ್ಸ್ ಎಲ್ಲ ಹೋಯ್ತು. ಇನ್ನು ನಾನು ತಿರ್ಗಾ ಆ ದುಡ್ಡನ್ನು ದುಡಿಬೇಕು ಅಂದರೆ ಐದರಿಂದ ಆರು ತಿಂಗಳು ಕಷ್ಟಪಡಬೇಕು. ವಾ, ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿಲ್ವಾ ಮಂಜ? ಏನಣ್ಣ ಹಿಂಗಂತೀರಾ? ಹೆಲ್ತ್ ಇನ್ಶೂರೆನ್ಸ್ ಎಲ್ಲ ಎಷ್ಟು ಕಾಸ್ಟ್ಲಿ, ಅದೆಲ್ಲ ನಮ್ಮಂಥವ್ರಿಗೆಲ್ಲ ಬಿಡಿ. ಏನು ಹೇಳ್ತಿದ್ಯಾ ಮಂಜಣ್ಣ? ಸರ್ಕಾರದವರು ನಮಗೆ ಅಂತಾನೆ ಐದು ಲಕ್ಷ ರೂಪಾಯಿ ಹೆಲ್ತ್ ಇನ್ಶೂರೆನ್ಸ್ ಕೊಡ್ತಾ ಇದ್ದಾರೆ. ನಿನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ವಾ? ಏನು ತಮಾಷೆ ಮಾಡ್ತಿದ್ದೀರಾ ಅಣ್ಣ? ಐದು ಲಕ್ಷ ರೂಪಾಯಿ ಫ್ರೀ ಹೆಲ್ತ್ ಇನ್ಶೂರೆನ್ಸನ್ನು ಸರ್ಕಾರ ನಮಗೆ ಕೊಡುತ್ತಾ? ಅಂದರೆ ನನಗೇನಾದರೂ ಆದರೆ ನಮ್ಮ ಫ್ಯಾಮಿಲಿಗೆ ಐದು ಲಕ್ಷ ರೂಪಾಯಿ ಸರ್ಕಾರ ಕೊಡುತ್ತಾ? ಹಂಗಲ್ಲ, ನೀನೇನಾದರೂ ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆಯಲ್ಲಿ ರಿಜಿಸ್ಟರ್ ಆಗಿದ್ದರೆ ಇನ್ ಕೇಸ್ ನಿನಗೆ ಅಥವಾ ನಿನ್ನ ಕುಟುಂಬದವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೆ ಐದು ಲಕ್ಷದವರೆಗೂ ಹಾಸ್ಪಿಟಲ್ ಚಾರ್ಜಸನ್ನು ಸರ್ಕಾರನೇ ಭರಿಸುತ್ತೆ. ಅಂದರೆ ನಾನೇನಾದರೂ ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆಯಲ್ಲಿ ರಿಜಿಸ್ಟರ್ ಆಗಿದ್ದಿದ್ರೆ ಈ ಅರವತ್ತು ಸಾವಿರ ರೂಪಾಯಿನ ಸರ್ಕಾರನೇ ಕೊಡ್ತಿತ್ತಾ? ನನ್ನ ಕೈಯಿಂದ ಏನು ಖರ್ಚೇ ಆಯ್ತಿರ್ಲಿಲ್ವಾ? ಹೌದು. ಹಂಗಿದ್ರೆ ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನಾದ ಬಗ್ಗೆ ಡೀಟೇಲ್ಸ್ ಹೇಳಿ ಅಣ್ಣ, ಈಗಲೇ ರಿಜಿಸ್ಟರ್ ಮಾಡ್ಕೊಂತೀನಿ. ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ, don't worry.